ShreyaGhoshal ಅವರು ಮತ್ತು Sonu Nigam ಅವರು ಹಾಡಿರೋದು. ಇದು ಒಂದು ಸತತವಾಗಿ ಏಳು ವರ್ಷ ಆದಮೇಲೆ ಅವ್ರು ಬರ್ತಾ ಇರೋದು.
ಒಂದೇ ಮಾತಲ್ಲಿ ಹೇಳೋದಾದರೆ ನಾನ್ ನಿನ್ನ ಪ್ರೀತಿಸುವೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Filmy Beat Kannada. ನಾನು ಚಂದನ. ನಾವಿವತ್ತು ಪ್ಯಾರ್ ಸಿನಿಮಾದ ಹೀರೋ ಆಗಿರುವಂತಹ Rishvin ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಒಂದಷ್ಟು ಪ್ಯಾರ್ ಬಗ್ಗೆ, ಅವ್ರ ರಿಯಲ್ ಲೈಫಲ್ಲಿ ನಿಜವಾಗ್ಲೂ ಅವ್ರಿಗೆ ಪ್ಯಾರ್ ಆಗಿದ್ಯಾ ಅಥವಾ ಸಿನಿಮಾ ಮೇಲೆ ಅವ್ರಿಗೆ ಪ್ಯಾರ್ ಆಗಿದ್ಯಾ, ಹೇಗೆ ಏನು ಅಂತ ಕಂಪ್ಲೀಟ್ ಆಗಿ ಮಾತನಾಡ್ತಾ ಹೋಗೋಣ. ಹಾಗೆ ಈ ಹಿಂದೆ ಎಲ್ರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಮನೆಗೆ ಹೋಗಿ ಒಂದು ಹಾಡನ್ನ ಕೂಡ ಲಾಂಚ್ ಮಾಡಿರ್ತಾರೆ, ಒಂದೇ ಮಾತಿನಲ್ಲಿ ಹೇಳೋದಾದರೆ ಅಂತ ಹೇಳಿ. ಅದು ಮಿಲಿಯನ್ ಗಟ್ಟಲೆ ವ್ಯೂಸ್ ಅನ್ನ ಕೂಡ ಪಡ್ಕೊಂಡಿದೆ. ಅದ್ರ ಬಗ್ಗೆ ಕುರಿತಾಗಿ ಕೂಡ ಮಾತನಾಡ್ತಾ ಹೋಗೋಣ. ಮೊದಲನೇದಾಗಿ ಸರ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ. ಎಲ್ರಿಗೂ ನಮಸ್ಕಾರ. ನೀವು ಹೇಗಿದ್ದೀರಾ?
ನಾವು ಸೂಪರ್ ಆಗಿದ್ದೀವಿ. ಅಂದ್ರೆ ಗೊತ್ತಾಗ್ತದೆ ನೀವು ತುಂಬಾ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. Because ಈಗ ಹಾಡು ಸಕ್ಸಸ್ ಆಗಿದೆ ಅನ್ನೋದಕ್ಕೆ ಕೂಡ ಒಂದು ಈವೆಂಟ್ ಮಾಡ್ತಿದ್ದಾರೆ, ಯೂಶುವಲ್ ಆಗಿ ಮಾಡಲ್ಲ. ಸೊ ಹೇಗ್ ಬಂತಿ ಕಾನ್ಸೆಪ್ಟ್ ಅನ್ನೋದು?
ಈ ಸಾಂಗ್ ನಾವು ಬಿಡ್ಬೇಕಾದ್ರೆ ಮುಂಚೆನೆ ಅನ್ಕೊಂಡಿದ್ವಿ ಒಂದು ಜನಕ್ಕೆ ರೀಚ್ ಆಗೇ ಆಗೈತೆ ಅಂತ, ನಮ್ಮ ಸಾಂಗ್ ಶೂಟಿಂಗಿಂತ ಮುಂಚೆನೆ. Because ಇದು ShreyaGhoshal ಅವರು ಮತ್ತು Sonu Nigam ಅವರು ಹಾಡಿರೋದು. ಇದು ಒಂದು ಸತತವಾಗಿ ಏಳು ವರ್ಷ ಆದಮೇಲೆ ಅವ್ರು ಬರ್ತಾ ಇರೋದು. ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಅವ್ರಿಗೆ ಒಂದು ಸಪ್ರೇಟ್ ಫ್ಯಾನ್ ಬೇಸ್ ಇದೆ. ಸೊ ಅಲ್ಲೇ ಫಸ್ಟ್ ಹಿಟ್ ಆಗುತ್ತೆ ಅಂತ ಅನ್ಕೊಂಡಿದ್ವಿ. ಆಮೇಲೆ ಇನ್ನೊಂದು ಬೇಕಾದ್ರೆ ವಿಜುವಲ್ಸು ವಿಜುವಲ್ಸು ಸಿಕ್ಕಿದೆ. ಸೊ ಅದಾದಮೇಲೆ ಇನ್ನೊಂದು ಬೇಕಾದ್ರೆ ಪ್ರಾಪರ್ ಲಾಂಚ್. ಆ ಪ್ರಾಪರ್ ಲಾಂಚ್ ನಿಮಗೆ ಒಂದು ಬಿಗ್ ಬಾಸ್ಗಿಂತ ಒಳ್ಳೆ ವೇದಿಕೆ ಸಿಗ್ತಾ ಇರಲಿಲ್ಲ. ಅಲ್ಲಿ ಒಂಥರ ಹೀರೋ ಲಾಂಚು ಆದಂಗೆ ಆಯಿತು, ಸಾಂಗ್ ಲಾಂಚು ಆದಂಗೆ ಆಯಿತು, ಇಡೀ ಕರ್ನಾಟಕ ಜನತೆ ಗೊತ್ತಾಯಿತು. ಸೊ ಇವಾಗ ಯೂಟ್ಯೂಬಲ್ಲಿ ಒನ್ ಮಿಲಿಯನ್ ನಾರ್ಮಲ್ ವಿಡಿಯೋ ಆಗಿದೆ, ಇನ್ನು ಶಾರ್ಟ್ಸಲ್ಲಿ ಫೈವ್ ಮಿಲಿಯನ್ ಆಗಿದೆ, ಇನ್ಸ್ಟಾಗ್ರಾಮಲ್ಲಿ ಹಂಡ್ರೆಡ್ ಮಿಲಿಯನ್ ಪ್ಲಸ್ ಆಗಿದೆ ವ್ಯೂಸ್. ಇದೆಲ್ಲ ನೋಡಿಕೊಂಡು ಈ ಸಕ್ಸಸ್ ಇದೆಲ್ಲ ಮಾಡ್ಕೊಂಡು ಇದು ಮಾಡಬೇಕಾದ್ರೆ ನಾವು ಆಡಿಯನ್ಸ್ಗೆ ನಿಮ್ಮ ಮೂಲಕನೇ ನಾವು thanks ಹೇಳಬೇಕು, ಇಲ್ಲಾಂದರೆ ಅದನ್ನ ರೀಚ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಎಲ್ಲ ಮಾಧ್ಯಮ ಮಿತ್ರರನ್ನ ಕರೆದು ಅವ್ರಿಗೊಂದು thanks ಹೇಳಬೇಕು. ನಿಮ್ಮ ಅವ್ರದ್ದು ಸಪೋರ್ಟ್ ಕೊಟ್ಟಿರೋದಕ್ಕೆ ನಮಗೆ, ಅಂದರೆ ನಮ್ದು ಅಷ್ಟು ವರ್ಷದ ಪ್ರಯತ್ನ ಒಂದು ಸ್ವಲ್ಪ ಖುಷಿ ಕೊಡ್ತಾಯಿದೆ. ಇನ್ನೂ ಮುಂದೆ ಮೂವಿ ರಿಲೀಸ್ ಆಗ್ತಾಯಿದೆ, ಹಾಗೆ ಅವ್ರು ಸಪೋರ್ಟ್ ಮಾಡಲಿ. ಅವರು ಮೇಜರ್ ಅಂದರೆ ಅವ್ರಿಗೆ ಒಂದು thanks ಹೇಳಬೇಕು, ಅವ್ರು ನಮ್ಮದು thanks ಅವ್ರಿಗೆ ತಲುಪಬೇಕು ಅನ್ನೋದು ಕಾರ್ನರ್. ಆ ರೀಸನ್ಗೆ ನಾವು Success Meet ಮಾಡಿದ್ವಿ ಸಾಂಗ್ಗೆ. ಆಮೇಲೆ ಇನ್ನೊಂದು, ಇದು ಹೊಸಬ್ರ ತಂಡ. ಸೊ ಎಲ್ಲದಕ್ಕೂ ಒಂದು ಎಂಕರೇಜ್ಮೆಂಟ್ ಬೇಕಾಗಿರುತ್ತೆ. ಸೊ ಆ ಆ ಎರಡು ಮೇಜರ್ ರೀಸನ್ ಇದರಲ್ಲಿ ಒಂದು Success Meet ಮಾಡಿ Song Success. ಆ್ಯಕ್ಚುಲಿ ನನ್ಗೆ ಗೊತ್ತಿಲ್ಲ, ಯೂಶಲಿ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ, ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ಬೋದು.
ಅಂದ್ರೆ ಈ ಹಿಂದೆ ಮಾಡ್ತಿದ್ರು, ಈಗ ಒಂದ್ ಸ್ವಲ್ಪ ಬ್ರೇಕ್ ಆಗಿದೆ.
ಹೌದು, ಓಕೆ. ಅಂದರೆ ಅದೇ ಈ ಇಷ್ಟು ವ್ಯೂಸ್ ಆಗಿ ಇದು ಮಾಡಿದಾಗ ಅವ್ರಿಗೆ ನಾವು ಎಲ್ಲ ಸಾಂಗ್ ನೋಡಿದವರು, ಇನ್ನು ಮುಂದೆ ನೋಡಬೇಕು ಕೇಳಿಸ್ಕೊಂಡಿರೋರ್ಗೆ ಎಲ್ರಿಗೂ ತುಂಬ thanks. ನಿಮಗೋಸ್ಕರನೇ ಈ Success Meet ಮಾಡ್ತಾ ಇರೋದು. ತುಂಬ thanks.
ಅಂಡ್ ಇನ್ನು ಈ ಸಾಂಗ್ ಶೂಟಿಂಗ್ ಲಡಖಲ್ಲೆಲ್ಲ ಆಗಿದೆ ಅಂತ ರವಿ ಸರ್ ಬಿಗ್ ಬಾಸ್ ಮನೆಯಲ್ಲೇ ಹೇಳ್ತಾ ಇದ್ರು. ಅಂಡ್ ನಿಮ್ದು ರಾಶಿಕಾ ಅವ್ರದ್ದು ಡ್ಯಾನ್ಸ್ ಕೂಡ ಮಾಡಿಸಿದ್ರು. ಅಂಡ್ ಔಟ್ಪುಟ್ ನೋಡ್ತಿದ್ರು ಕೂಡ ಯಾವ್ದೋ ಬಾಲಿವುಡ್ ಸಾಂಗ್ ರೀತಿಯಲ್ಲಿ ಅನ್ಸುತ್ತೆ. ಅಂಡ್ ಟೈಟಲ್ ಕೂಡ ಹಿಂದಿ ಪ್ಯಾರ್ ಅಂತ ಹೇಳಿ. ಸೊ ಹೇಗೆ ಇದೆಲ್ಲ ಅಂದ್ರೆ ಕೋಇನ್ಸಿಡೆನ್ಸಾ, ಫುಲ್ ಬಾಲಿವುಡ್ ತರನೇ ಸಾಂಗು ಬಂದಿದೆ, ಹಾಗೆ ಟೈಟಲ್ ಕೂಡ ಹಾಗೆ ಇದೆ, ಆ ತರನಾ? ಅಥವಾ ಈ ಟೈಟಲ್ ತುಂಬಾ ಕ್ಯಾಚಿಯಾಗಿ ಕೂಡ ಇದೆ. ಯೂಶುವಲ್ ಆಗಿ ನಮ್ ಕನ್ನಡದಲ್ಲಿ ನಾವು ಪ್ರೀತಿ, ಪ್ರೇಮ ಈ ರೀತಿಯಾಗಿ ಹೇಳ್ತಾರೆ, ಪ್ಯಾರ್ ಅನ್ನೋದು ಯಾಕೆ ಅನ್ನೋದು?
ನಿಮ್ಗೆ ಕನ್ನಡದಲ್ಲಿ ಗೊತ್ತಿರೋ ಹಾಗೆ ಆ, ಶಿವರಾಜ್ ಕುಮಾರ್ ಸರ್ ಅವರು, ಉಪೇಂದ್ರ ಸರ್ ಅವ್ರು ಮಾಡಿರೋದೊಂದು ಪ್ರೀತ್ಸೆ ಅಂತ ಒಂದಿದೆ. ಹಾಗೆ ಸುಮಾರು ಪ್ರೀತಿ ಅಂತಾನೆ ಜಾಸ್ತಿ ಇದೆ. ಸೊ ಅದೆಲ್ಲ ಬಿಟ್ರೆ ಇನ್ನು ನಮ್ಗೆ ನೆಕ್ಸ್ಟ್ ಈಸಿಯಾಗಿ ಸಿಗೋದಂದ್ರೆ ಪ್ಯಾರ್. ಸೊ ಬೇರೆ ಭಾಷೆಗಳಲ್ಲಿ ಅದು ಗೊತ್ತಿರಲ್ಲ, ಬಟ್ ಪ್ಯಾರ್ ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ. ಒಂದು ಲವ್ ಅಂತ ಒಂದು ಚಿಕ್ಕ ಮಗುನಿಂದ ಚಿಕ್ಕ ಹುಡುಗನಿಂದನೂ ಗೊತ್ತು ಇದು ಮಾಡೋದು. ಸೊ ಅದೊಂದು ಒಳ್ಳೆ ರೀಚ್ ಆಗುತ್ತೆ ಅಂತ ಪ್ಯಾರ್ ಅಂತ ನಾವು ಇದು ಮಾಡಿದ್ವಿ. ಇವಾಗ ಸದ್ಯಕ್ಕೆ ಸಿನಿಮಾನೇ ಪ್ಯಾರ್.
ಓಕೆ, ಇನ್ನ ಈ ಸಾಂಗಿಗೆ ತುಂಬಾ ಒಳ್ಳೆ ಪ್ರಶಂಸೆಗಳು ಸಿಗ್ತಾ ಇದೆ. ಅಂಡ್ ನೀವ್ ಅಂದ್ರೆ ಈ ಹಿಂದೆ ನಾನ್ ಬಿಗ್ ಬಾಸ್ ಮನೇಲಿ ರವಿ ಸರ್ ಹೇಳಿದನ್ ಕೇಳಿದೆ, it's a father and daughter story ಅಂತ, ಒಂದು ಎಮೋಷನಲ್ ಲವ್ ಸ್ಟೋರಿ ಕೂಡ ಇದೆ ಈ ಸಿನಿಮಾದಲ್ಲಿ ಅಂತ. ಆ, ಈ ಕತೆ ಹೇಳಿದಾಗ ನಿಮ್ಗೆ ಯಾಕೆ ಒಪ್ಕೋಬೇಕಂದ್ರೆ, and this is a launch cinema ನಿಮಗೆ ಆಗಿರೋದ್ರಿಂದ, ಸೊ ಅಂದ್ರೆ ಧೈರ್ಯ ಬೇಕು ಯೂಶುವಲ್ ಆಗಿ. ಏನ್ ನಿಮ್ಗೆ ಓಕೆ ಅಂತ ಹೇಳೋದಕ್ಕೆ ಒಂದು ಕ್ಲಿಕ್ಕಿಂಗ್ ಪಾಯಿಂಟ್ ಅಂತ ಇರುತ್ತಲ್ಲ, ಇವಾಗ ನಾವು ತಮ್ನೇಲ್ಸ್ ಎಲ್ಲ ಹಾಕ್ತಿವಿ, ಅದು ಒಂದು ಕ್ಲಿಕ್ ಬೈಟ್ ತರ. ಹಾಗೆ ನಿಮ್ಗೆ ಏನ್ ಸ್ಟ್ರೈಕ್ ಆಯ್ತು ಈ ಸಿನಿಮಾನ ನಾನು ಒಪ್ಕೊಂಡ್ರೆ ನನ್ಗೆ ದೊಡ್ಡ ಮಟ್ಟದಲ್ಲಿ ಪ್ರಶಂಸೆ ಸಿಗ್ಬೋದು ಅನ್ನೋದನ್ನ?
ಮೇಜರ್ ಬಂದ್ಬಿಟ್ಟು ಸ್ಟೋರಿ ಇದು ಕಂಪ್ಲೀಟ್ ಒಂದು ಫಾದರ್ ಎಮೋಷನ್. ನನಗೆ ನಮ್ಮ ತಂದೆ ಅಂದರೆ ತುಂಬ ಇಷ್ಟ, ಹಾಗೆ ನಮ್ಮ ತಂದೆಗೆ ಅವ್ರ ತಂದೆ ಅಂದರೆ ತುಂಬ ಇಷ್ಟ. So song, I mean story ಕೇಳಿದ ತಕ್ಷಣ ಫ್ಲ್ಯಾಶ್ ಆಗಿದ್ದು ಒಂದೇ ಒಂದು father sentiment, father emotion. So ಇವಾಗ ಒಬ್ಬ ಹುಡುಗನ್ಗೆ ಅವ್ರ ತಂದೆ ಅಂದರೆ ಎಷ್ಟು ಇಷ್ಟ ಇರುತ್ತೆ ಅಂದರೆ, ಅದೇ ಥರ ಸ್ಟೋರಿ ಬಂದಾಗ ಸೊ ಅದು ಮಾಡದೇ ಇರೋಕ್ಕಾಗೇ ಇಲ್ಲ.
ಫಾದರ್ ಡಾಟರ್
ಹಾಂ, ಫಾದರ್ ಡಾಟರ್ ಅಂದರೆ father sentiment. So father daughter ಆಗಿರ್ಬೋದು, ಫಾದರ್ ಸನ್ ಆಗಿರ್ಬೋದು, ಬಟ್ ಸನ್ದು ಫಾದರ್ದು ಇದೆ, ಬಟ್ ಮೇಜರ್ ಬಂದ್ಬಿಟ್ಟು ಫಾದರ್ ಆ್ಯಂಡ್ ಡಾಟರ್. ಸೊ ಅದೊಂದು ಫಾದರ್ ಸೆಂಟಿಮೆಂಟ್. ಸೊ ಮಕ್ಕಳು ಮಕ್ಕಳೇ ಅಲ್ವಾ? ಸೊ ಹಾಗಾಗಿ ಒಂದು ಫಾದರ್ ಬಾಂಡಿಂಗ್ ಯಾವ ಥರ ಇರುತ್ತೆ ಅನ್ನೋದಕ್ಕೆ ಮೂವಿ.
ಅಂಡ್ ಈ ಸಾಂಗ್ ಅಲ್ಲಿ ಲಾಸ್ಟ್ ಅಲ್ಲಿ ನೀವು ರಾಶಿಕಾ ಅವ್ರಿಗೆ ತಾಳಿ ಕಟ್ತೀರಾ ಅಂದ್ರೆ ಸಿನಿಮಾದಲ್ಲಿ ಮದ್ವೆ ಆಗೋದಕ್ಕೆ ಬರೋ ಸೀಕ್ವೆನ್ಸ್ ಸಾಂಗ್ ಹೇಗೆ ಅಂತ ಅಂದ್ರೆ ಅಬ್ಸರ್ವ್ ಮಾಡಿದೀವಿ ನಾವು ಸಾಂಗ್ ಅನ್ನ, ಸೊ ಕೇಳ್ತಿದೀವಿ
ಮತ್ತೆ ಮೂವಿ ನೋಡಿ ಗೊತ್ತಾಗುತ್ತೆ ಅಷ್ಟೇ.
ಅಷ್ಟೇ. ಓಕೆ, ಇನ್ನ ಬಿಗ್ ಬಾಸ್ ಮನೆಗೆ ಅಂತ ಹೋದಾಗ ಅಲ್ಲಿ ನೀವು ಕಂಟೆಸ್ಟೆಂಟ್ಸ್ ಗಳನ್ನ ಹತ್ರ ಎಲ್ಲ ಮಾತಾಡ್ತೀರಾ, ಅಂಡ್ ರಾಶಿಕಾ ಅವ್ರು ನಿಮ್ ಬಗ್ಗೆ ಹೇಳ್ತಿರ್ತಾರೆ. ಸೊ ಆ ಮೊಮೆಂಟ್ ಎಲ್ಲ ಹೇಗಿತ್ತು, ಹೇಗಾಯ್ತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಅನ್ನೋದು?
ಬಿಗ್ ಬಾಸ್ ಮನೆಗೆ ಹೋದಾಗ ಎಲ್ಲ ಕಂಟೆಸ್ಟೆಂಟ್ಸ್ ಫುಲ್ ಖುಷಿ ಆಗೋದ್ರು. ಒಂಥರ ಅವ್ರಿಗೆ ಪಾಪ ಯಾರು ಬಂದು ಮಾತಾಡ್ಸ್ಲಿ, ಅಲ್ಲಿ ಅವ್ರವರೇ ನೋಡಿ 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 ಯೂಸ್ ಯೂಸ್ ಟು ಆಗೋಗ್ಬಿಟ್ಟಿರ್ತಾರಲ್ಲ. ಹೊಸಬ್ರು ಬಂದಿದ ತಕ್ಷಣ ಅವ್ರು ಖುಷಿ ಹೋಗ್ತಾರೆ. ಅದು ಎಸ್ಪೆಷಲಿ ರವಿ ಸರ್ ಬಂದಿದ್ದಾಗಂತೂ ಮಾಸ್ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ರು. ಅದ್ರ ಜೊತೆ ನಾನು ಬಂದೆ ಫಸ್ಟು. ನಾನು ಯಾರಿಗೂ ಪರಿಚಯ ಇರಲ್ಲ, ಬಟ್ ರಾಶಿಕಾ ಮಾತ್ರ ಪರಿಚಯ ಇದ್ದಿದ್ದು. ಅವಳು ಫುಲ್ ಖುಷಿ ಪಟ್ಟು ಮಾತಾಡಿಸಿ ಎಲ್ಲರನ್ನು ಇಂಟ್ರೊಡ್ಯೂಸ್ ಮಾಡಿಕೊಟ್ಲು. ಎಲ್ಲರೂ ಚೆನ್ನಾಗಿ ಮಾತಾಡಿದ್ರು. ಎಲ್ಲರೂ ಹಂಗೆ ಮೂವಿ ಬಗ್ಗೆ ತುಂಬ ಮಾತಾಡಿ ಹಂಚ್ಕೊಂಡ್ರು. ಆಮೇಲೆ ರವಿ ಸರ್ ಫುಲ್ ಮೂವಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ ಮಾಡಿದ್ರು. ಆಮೇಲೆ ಸಾಂಗ್ ಲಾಂಚ್ ಮಾಡಿದ್ರು ಬಿಗ್ ಬಾಸಲ್ಲಿ. ಸಾಂಗ್ ಎಲ್ಲ ಡ್ಯಾನ್ಸ್ ಮಾಡಿದ್ವಿ, ಪ್ರತಿಯೊಬ್ಬರು ಡ್ಯಾನ್ಸ್ ಮಾಡಿ. ಆಮೇಲೆ ಅಲ್ಲೊಂದು ಟಾಸ್ಕ್ ಕೊಟ್ಟರು, ಚಿಕ್ಕ ಟಾಸ್ಕ್ ಅದು. ಅವ್ರವ್ರ ಫಸ್ಟ್ ಲವ್ ಸ್ಟೋರಿ ಬಗ್ಗೆ ಮಾತಾಡಬೇಕು ಅಂತ, ಒಂದು ಪ್ಯಾರ್ ಅನ್ನೋ ಕಾನ್ಸೆಪ್ಟಲ್ಲಿ.
ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳಲೇ ಇಲ್ಲ.
ನಂದೇ ಲವ್ ಸ್ಟೋರಿ ನನ್ನ ವೈಫೇ. ಅದು ಸ್ಕೂಲ್ ಸ್ಕೂಲಿಂದನೂ. So one and only. ಅಲ್ಲಿ ಅದೇ ಹೇಳಿದೆ, ಬಟ್ ಅದು ಬಿಗ್ ಬಾಸಲ್ಲಿ ಶೋಕೇಸ್ ಆಗಿಲ್ಲ. ಇವ್ರು ಗಿಲ್ಲಿ ಅವ್ರು ಹೇಳಿದ್ರು "First love is best love" ಅಂತ. ನಾನು ನಾನು ಹೇಳಿದ್ದು "First love is best love." ಹಾಗೆ ನಂದು ಅದು ಲಾಸ್ಟ್ ಲವ್ ಕೂಡ. That's my wife right now. ನಾವು ಸ್ಕೂಲಿಂದ ಡೇಟ್ ಮಾಡ್ತಿದ್ವಿ, ಅವಳೇ ನನ್ನ ಫಸ್ಟ್ ಪ್ಯಾರ್.
ಇನ್ನ ಬಿಗ್ ಬಾಸ್ ನ ನೋಡ್ತಾ ಇದ್ದೀರಾ, ಫಾಲೋ ಮಾಡ್ತಾ ಇದ್ದೀರಾ, ಹೇಗೆ?
ಹೌದು, ಫಾಲೋ ಮಾಡ್ತಾ ಇದ್ವಿ. ಬಿಗ್ ಬಾಸಲ್ಲಿ ನಮ್ಮ ಮನೆ ಎಲ್ಲರೂ ನೋಡ್ತಾರೆ, ನಮ್ಮ ತಂದೆಯವರು ನೋಡ್ತಾರೆ. ಹೌದು, ರಾಶಿಕಾ ಅವ್ರು ಇದ್ದಾರೆ ಅಂತ ನಾವು ಸಪೋರ್ಟ್ ಮಾಡಬೇಕಲ್ಲ ನಮ್ಮ ಹೀರೋಯಿನ್ನ. ಹೌದು, ಹಾಕ್ತೀವಿ. ಎಲ್ಲರೂ ಹಾಕ್ತಾರೆ, ಎಲ್ರ ಕೈಲೂ ಹಾಕ್ಸ್ತೀವಿ. Because ನಮ್ಮ ಹೀರೋಯಿನ್ ಗೆಲ್ಲಬೇಕು, ಫಿನಾಲೆಗೆ ಹೋಗ್ತಾಳೆ, ಅವಳು ಗೆಲ್ಬೇಕನ್ನೋದೇ ನಮ್ಮ ಆಸೆ.
ಯಾರ್ ನಿಮ್ ಪರ್ಸನಲ್ ಫೇವ್ರೆಟ್? ಗಿಲ್ಲಿ ಯೂಶಲಿ ಕೇಳಿರ್ತಾರೆ ಅಂತ ಅನ್ಕೊಂಡಿದೀನಿ ಸರ್, ಯಾರ್ ನಿಮಗ್ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ? ಸೊ ನಿಮ್ಗೆ ಯಾರ್ ಫೇವ್ರೆಟ್ ಕಂಟೆಸ್ಟೆಂಟ್?
ರಾಶಿಕಾ, ರಾಶಿಕಾ.
ಸೊ ಅವರಿಗೆ ಪ್ಲಸ್ ಆಗತ್ತೆ ಸೂರಜ್ ಆಚೆ.
ಅದು ಇಲ್ಲ, ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ. She's task queen. ಅವರು ಸೂರಜ್ ಅವ್ರದ್ರೆ ಪಾಪ ಅವರು ಫ್ರೆಂಡ್ಶಿಪ್ ಇದ್ರಲ್ಲಿದ್ರು. Because ಅವಳು ಯಾರ ಜೊತೆ ಯೂಶಲಿ ಮಿಂಗಲ್ ಆಗಲ್ಲ. ಒಂದೇ ಹೇಳ್ತಿದ್ಲು, ನಂಗೆ ಅಡ್ಜಸ್ಟ್ ಆಗ್ತಾಯಿಲ್ಲ. ಸೂರಜ್ ಜೊತೆ ಬಾಂಡಿಂಗ್ ಚೆನ್ನಾಗಿತ್ತು. ಸೊ ಆ ಬೇಸಿಸ್ ಮೇಲೆ ಇದು ಮಾಡಿದಷ್ಟೇ. ಬಟ್ ಅವಳು ಟಾಸ್ಕ್ ಆಡ್ಕೊಂಡು ಕಾನ್ಸಂಟ್ರೇಟ್ ಮಾಡಿದ್ರೆ I think she can win.
ಏನಾದ್ರು ಟಿಪ್ಸ್ ಕೊಟ್ಟು ಬಂದಿದ್ದೀರಾ?
ಟಿಪ್ಸ್ ಅಂದರೆ ಏನು, ಆ ಥರ ಅವರು ಫಸ್ಟೇ ಹೇಳ್ಬಿಟ್ಟಿದ್ದು ಏನು ಮಾಡಬೇಡಿ. ನಾನು ಜಸ್ಟ್ ಒಂದು ಸಿಂಪಲ್ ಹೇಳಿದ್ದು, ಅವರು ಮನೆಯವ್ರು ಹೇಳಿ ಕಳ್ಸಿ, ನಿಮ್ಗೆ ಏನಾರ ಇದ್ರೆ ಹೇಳು ಅಂತ. ಅದು ಎಲ್ಲರ ಜೊತೆನೂ ಮಿಂಗಲ್ ಆಗು, ಚೆನ್ನಾಗಿ ಆಡು ಅಂತ ಅಷ್ಟೇ. ಅದು ಬಿಟ್ಟೆ ಇನ್ನೇನು ಮಾತಾಡೋಕ್ಕೆ ಇಲ್ಲ. ಅದೇ ಒಂದು ಜನರಲ್, ಎಲ್ಲರ ಜೊತೆನೂ ಬೆರಿ, ಮಾತಾಡು ಎಲ್ಲರ ಜೊತೆನೂ ಅಂತ ಅಷ್ಟೇ.
ಇನ್ನ ರವಿ ಸರ್ ಈ ಸಿನಿಮಾಗ್ ಒಂದು ಪ್ಲಸ್ ಅಂತ ಹೇಳ್ಬೋದು. ಅಂದ್ರೆ ರವಿ ಸರ್ ಯೂಶುವಲ್ ಆಗಿ ಸಿನಿಮಾ ಮಾಡ್ತಿದ್ದಾರೆ ಅಂದ್ರೆ ಅವ್ರದೇ ಆದಂತಹ ಒಂದು ಫ್ಯಾನ್ ಬೇಸ್ ಇರುತ್ತೆ. ಅವ್ರು ಹೇಳ್ತಿದ್ರು, ಒಂದು ಸಿಕ್ಸ್ ಮಂತ್ಸ್ ಆಯ್ತು ನನ್ಗೆ ಇದನ್ನ ಒಪ್ಕೊಳ್ಳೋದಕ್ಕೆ, ಅವ್ರು ನನ್ನ ಹಿಂದೆ ಬಿದ್ಬಿಟ್ಟಿದ್ರು ಅಂತ ಹೇಳಿ. ಸೊ ಹೇಳಿ, ಹೇಗೆ ಒಪ್ಸಿದ್ರಿ, ಎಷ್ಟು ಎಫರ್ಟ್ಸ್ ಹಾಕಿದ್ರಿ, ಅಂಡ್ ರವಿ ಸರ್ ಇರೋದು ಎಷ್ಟು ಪ್ಲಸ್ ಆಗಿದೆ ನಿಮ್ ಸಿನಿಮಾಗೆ ಅನ್ನೋದು?
ರವಿ ಸರ್ ನಮ್ಮ ಮೂವಿಲಿ ಮಾಡ್ತಾರೆ. ನಾನು ಫಸ್ಟ್ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಎಷ್ಟೋ ನಮ್ಮ ಪುಣ್ಯ ಅದು. ಒಂದು ಪ್ಯಾರ್ಗೆ ಅಂದರೆ ಒಂದು ಕಳೆ ಬೇಕಂದ್ರೆ ಅದು ರವಿ ಸರ್. ಇನ್ಯಾರು ಕನ್ನಡ ಇದರಲ್ಲಿ ಒಂದು ಪ್ಯಾರ್ಗೆ ಜಸ್ಟಿಫಿಕೇಶನ್ ಕೊಡೋಕ್ಕಾಗಲ್ಲ. ಅದು ಟೈಟಲ್ ಇನ್ನೊಂದು ಹೇಳ್ಬೇಕಂದ್ರೆ ಅದು ಫಸ್ಟ್ ಅವಾಗ ಮರ್ತೋಯ್ತು. ಸೊ ಅದು ರವಿ ಸರ್ ಕೈಲಿಂದ ಒಬ್ರ ಕೈಲೇ ಸಾಧ್ಯ. ಸೊ ಅವರು ಹಾಗಾಗಿ ಮೂವಿಗೆ ಬಂದಿದ್ದಾರೆ. ಅವ್ರು ಫಸ್ಟು ಹೇಳಿದ್ ಮಾಡಿದಾಗ ಅಷ್ಟೊಂದು ಒಪ್ಕೊಂಡಿರಲಿಲ್ಲ. ಅಂದರೆ ಓಕೆ ಅಂತ ಅವಾಗ ಮಾಡೋಣ ಇವಾಗ ಮಾಡೋಣ ಅಂತ ಅಂತ ಒಂದು ಒಂದು ನಮ್ಮ ಪ್ರೊಡ್ಯೂಸರು ಡೈರೆಕ್ಟರು ಫಾಲೋ ಅಪ್ ಮಾಡಿ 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 ಫೈನಲಾಗಿ ಒಪ್ಕೊಂಡ್ರು. ಒಪ್ಕೊಂಡಾದ್ಮೇಲೆ ಮತ್ತೆ ಇನ್ನೊಂದು ಸಿಕ್ಸ್ ಮಂತ್ಸ್ ಹಂಗೆ ಪುಷ್ ಮಾಡಿದ್ರು. ಆಮೇಲೆ ಒಂದು ಸ್ಟೋರಿನೂ ಎಲ್ಲ ಕೇಳಿ ನಮ್ಮದು ವಿಜುವಲ್ಸ್ ಎಲ್ಲ ನೋಡಿ, ಸರ್ ಎಲ್ಲ ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ. ಅದೇ ಅವರು ನೋಡಿದ್ರು, ಇದು ಮಾಡಿದ್ರಲ್ಲ, ಸೊ ಒಪ್ಕೊಂಡಿದ್ರು. ಆಮೇಲೆ ಅವರು ಆಲ್ಮೋಸ್ಟ್ ಸಾಂಗ್ಸ್ಗಳು ನೋಡಿದ್ರು, ಹಾಗೆ ಕೆಲವು ಸೀನ್ಗಳು ನೋಡಿ ಒಪ್ಕೊಂಡು ಮಾಡಿದ್ರು ಅವರು. ಸಾಂಗ್ ಸರ್ ಎಲ್ಲ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಇವಾಗ ನಮ್ಮದು ಸಾಂಗ್ ಪ್ರಮೋಷನ್ಗೆ ಬಂದಿದ್ದಾರೆ ಅಂದರೆ ಅವರು ಅದಕ್ಕಿಂತ ಇನ್ನೇನು ಇದು ಮಾಡೋಕ್ಕಾಗಲ್ಲ. Because usually ಅವ್ರು ಹೋಗಲ್ಲ ಪ್ರಮೋಷನ್ಸ್ ಈ ಥರ ಎಲ್ಲ. ಅವರು ಅವ್ರು ಹೇಳಿದ ಒಂದೇ, ಪ್ರೊಡ್ಯೂಸರ್ಗೂ ಮತ್ತು ನಮ್ಮ ಹೀರೋಗೆ ಒಳ್ಳೇದಾಗಬೇಕು, ನಾನು ಅದಕ್ಕೆ ಅವ್ರಿಗೆ ಒಳ್ಳೇದಾಯ್ತು ಅಂದರೆ ನಾನು ಬರ್ತಾ ಇದ್ದೀನಿ ಅಂತ ಬಂದಿದ್ದು.
ಸರ್, ಅಂದ್ರೆ ಈಗ ಸ್- ಈ ಹಿಂದೆ ಏನ್ ಮಾಡ್ಕೊಂಡಿದ್ರಿ? ಸಿನಿಮಾ ಇಂಡಸ್ಟ್ರಿಗೆ ಬರ್ಬೇಕನ್ನೋ ಆಸೆ ಹೇಗ್ ಶುರು ಆಯ್ತು? ಹೀರೋ ಆಗ್ಬೇಕನ್ನೋ ಕನ್ಸು ಯಾವಾಗಿಂದ ಹುಟ್ಕೊಂಡಿದ್ದು ಅನ್ನೋದು?
ತುಂಬ ಚಿಕ್ಕ ವಯಸ್ಸಿಂದನೂ ಇತ್ತು ನಂದು. ಒಂದು ಕ್ರಿಕೆಟ್ ಫಸ್ಟ್ ಇದ್ರಲ್ಲಿ ಮಾಡೋಣ, ಕ್ರಿಕೆಟ್ ಇದ್ದಾಗಲೇ ಮೂವಿಲಿ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟಿಂಗಿಂದ ಬಂದೆ. ಕ್ರಿಕೆಟ್ ಯೂಶ್ವಲಿ ಅದು ಪ- ಸ್ವಲ್ಪ ಕಾರಣಾಂತರದಿಂದ ಇದಾಗಿಲ್ಲ. ಸೊ ಅದಾದಮೇಲೆ ಮೂ ಕೆರಿಯರ್ ಮೂವಿ ಅಥವಾ ಆ್ಯಕ್ಟಿಂಗ್ ಇದ್ರ ಮೇಲೆ ಫೋಕಸ್ ಮಾಡ್ಬೇಕಾದ್ರೆ ಒಂದು ಎರಡು ಮೂರು ಸೀರಿಯಲ್ ಬಂದಿತ್ತು. ಡೈರೆಕ್ಟ್ ಆಫರ್ ಎಲ್ಲ ಆಡಿಷನ್ ಪ್ಲಸ್ ಒಂದರಲ್ಲಿ ಮಾಡ ಮಾಡ್ಸೋಣ ಅಂತ ಇದು ಮಾಡಿದ್ರು ಅಷ್ಟೇ. ಅವಾಗ ನನ್ನ ತಂದೆನ ಕೇಳಿದಾಗ, ನೀವೇ ಕೇಳಿಸ್ಕೊಂಡ್ರಲ್ಲ, ಫಸ್ಟ್ ಎಜುಕೇಷನ್ ಮುಗಿಸು, ಇದು ಮಾಡು ಅದು. ಎಜುಕೇಷನ್ ಎಲ್ಲ ಮುಗಿಸ್ದೆ, ಮಾಸ್ಟರ್ಸು ಮುಗಿಸ್ಕೊಂಡು ಬಂದೆ. ಸೊ ಮಾಸ್ಟರ್ ಮುಗಿಸ್ಕೊಂಡು ಬಂದ್ಬಿಟ್ಟು ನಾನು ಬೇರೆ ಕಡೆಗೆ ಇನ್ನೊಂದು ಆ್ಯಕ್ಟಿಂಗ್ ಹೋಗೋಣ ಅಂತ ಅಂದ್ಕೊಂಡೆ. ಅವಾಗ ನಮ್ಮ ತಾಯಿದು ಡೆತ್ ಆಯಿತು. ಸೊ ಅದನ್ನ ಇದು ಮಾಡೋಕ್ಕಾಗಿಲ್ಲ. ಸೊ ಎಲ್ಲೋ ಒಂದು ಹಠ, ಕನಸು ಯಾವುದೋ ಒಂದು ಇದು ಮಾಡಿಬಿಟ್ಟು ಬೇರೆ ಪ್ರಾಜೆಕ್ಟ್ ಸಿಕ್ಕಿಲ್ಲ ಅಂದರೆ ಒಂದು ನಾವೇ ಒಂದು ಇದು ಮಾಡೋಣ, ಸ್ವಲ್ಪ ದುಡ್ಡು ಮಾಡಿ ಇದು ಮಾಡಿ. ಅದೇ ನೀವು ದಿನ ಕನ್ಸು ಕಾಣ್ಬೇಕಾದ್ರೆ ಇವಾಗ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾ ಇರ್ತಾರಲ್ಲ, ನನಗೆ ಈ ಸ್ಟೋರಿ ಬರೋಕ್ಕಿಂತ ಮುಂಚೆ ನನ್ನ ವೈಫ್ ಜೊತೆ ಹಿಂದಿನ ದಿವಸ ಮಾತಾಡ್ತಿದ್ದೆ. ನನಗೆ ಈ ಸಾಂಗ್ ಸಿಕ್ಕಿದ್ರೆ ಈ ಥರ ಶೂಟ್ ಮಾಡ್ತೀನಿ ಹಂಗೆ ಹಿಂಗೆ. ಅದೇ ಥರ same song, same director next ಡೇನೇ phone ಮಾಡಿದ್ದಾರೆ, ಹಿಂಗೆ ಒಂದು ಇಂಟರ್ವ್ಯೂ ಮಾಡ್ಬೋದಾ, ನೋಡ್ಬೋದಾ ಹುಡುಗ ಹೀರೋ ಆಗಿ ಅಂತ. ಆ ಥರ ಒಂದು ಆಪರ್ಚುನಿಟಿ ಸಿಕ್ಕಿದ್ದು. So grateful for my producer Nagashree madam and director Supreeth sir.
ಇನ್ನ ನನ್ನ ಕೊನೆ ಪ್ರಶ್ನೆ ಸರ್, ಏನೆಲ್ಲ ಪ್ಲಾನ್ಸ್ ಮಾಡ್ಕೊಂಡಿದ್ದೀರಾ ಮುಂದಕ್ಕೆ? ಹಾಗೆ ಮುಂದ್ ಏನ್ ಹೇಳಕ್ ಇಷ್ಟಪಡ್ತೀರಾ ವೀಕ್ಷಕರಿಗೆ ಅನ್ನೋದು?
ಇವಾಗ ಮುಂದಿನ ತಿಂಗಳು ಇನ್ನೊಂದು ಸಾಂಗ್ ರಿಲೀಸ್ ಆಗುತ್ತೆ, ಕ- ರಾಜಸ್ಥಾನಲ್ಲಿ ಶೂಟ್ ಮಾಡಿದ್ದು. ಸೊ ಅದಕ್ಕೆ ತಕ್ಕಂಗೆ ನಾವು ಪ್ರಮೋಷನ್ಸ್ ಸ್ಟಾರ್ಟ್ ಮಾಡ್ಬೇಕು ಇವಾಗ. ಸೊ ನಾವು ಈ ಕಾಲೇಜ್ ಫೆಸ್ಟ್ಗಳಲ್ಲಿ ಎಷ್ಟೊಂದು ಮಾತಾಡಿದ್ದೀವಿ. ಸೊ ಆಲ್ಮೋಸ್ಟ್ ಯಾವ್ದಾವ್ದು ಕಾರ್ಯಕ್ರಮಗಳಿದೆಯೋ, ಕಾಲೇಜ್ ಫೆಸ್ಟ್ಗಳಿದೆಯೋ, ಎಲ್ಲದಕ್ಕೂ ಹೋಗಿ ಪ್ರಚಾರ ಮಾಡಬೇಕು. Because ನಾವು ಪ್ರಚಾರಕ್ಕೆ ತುಂಬ ಪ್ರಾಮಿನೆನ್ಸ್ ಕೊಡ್ತಾ ಇದ್ದೀವಿ. ಇವಾಗ ಇದು ಇನ್ನೂ ಇಷ್ಟು ರೀಚ್ ಆಗಿದೆ ಅಂದರೆ ಇನ್ನೂ ರೀಚ್ ಆಗೋಷ್ಟು ಕೆಪಾಸಿಟಿ ಇದೆ. ಸೊ ಹಾಗಾಗಿ ಇನ್ನು ಸೆಕೆಂಡ್ ಸಾಂಗ್ ಅದು ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಬಂದಿದೆ. ಸೊ ಅಷ್ಟರಲ್ಲಿ ರಾಶಿಕಾ ಶೆಟ್ಟಿಯವರು ಬರ್ತಾರೆ. ಸೊ ಹಾಗಾಗಿ ಒಂದು ಟ್ರೇಲರ್ ಈವೆಂಟ್ ಅಥವಾ ಹಿಂಗೆ ಆಮೇಲೆ ಫೈನಲ್ ಸ್ಟೇಜ್ ಆಫ್ ಪ್ರಮೋಷನ್ಸ್ ಅದು ಸೀರಿಯಸ್ ಆಗಿ ಒಂದು ಪ್ಲ್ಯಾನ್ ಮಾಡಿದ್ವಿ. ಅದು ಒಂದು ಫೈನಲ್ ಎಕ್ಸಿಕ್ಯೂಷನ್ ಆದ್ಮೇಲೆ ಹೇಳ್ತೀವಿ.